ವಿವೇಕಾನಂದರು ಅಂತ ಹೇಳ್ಬೋದು. ಹಿಂದೂ ಸನಾತನ ಧರ್ಮದ ಸಾರವನ್ನ ಜಗತ್ತಿನ ಮುಂದೆ 1893 ಚಿಕಾಗೋ ಭಾಷಣದ ಮೂಲಕ ಸ್ವಾಮಿ ವಿವೇಕಾನಂದರು ಆ ಆಡಿಟೋರಿಯಂ ತುಂಬ ಕುತ್ಕೊಂಡಿರುವ ಜನರಿಂದ ಚಪ್ಪಾಳೆಯನ್ನ 2 ನಿಮಿಷಗಳ ಕಾಲ ಗಿಟ್ಟಿಸ್ಕೊಂತಾರೆ. ತನ್ಮೂಲಕ ಸನಾತನ ಹಿಂದೂ ಧರ್ಮ ಆ ಅಮೆರಿಕದ ಚಿಕಾಗೋ ನಗರದಲ್ಲೇ ಸಹ ವಿಜೃಂಭಿಸುತ್ತೆ ಅಂತ ಹೇಳ್ಬೋದು. ಪೂಜ್ಯ ಸ್ವಾಮಿ ವಿವೇಕಾನಂದ ಕುರಿತಾದ ಹಾಡು. ಚಳ್ಳಕೆರೆ ಶಾರದಾಶ್ರಮ ನಿರ್ಮಾಣ ಆಗಲಿಕ್ಕೆ ಮೂಲ ಸ್ಫೂರ್ತಿ ಸ್ವಾಮಿ ಪುರುಷೋತ್ತಮಾನಂದಜಿಯವರು. ಸ್ವಾಮಿ ಪುರುಷೋತ್ತಮಾನಂದಜಿಯವರು ಬರೆದಿರುವ ಚಿಕ್ಕ ನಾಮಾವಳಿ ದೀಪ್ತ ನಯನಾರವಿಂದಂ ಶ್ರೀ ಸ್ವಾಮಿ ವಿವೇಕಾನಂದಂ ಅನ್ನುವಂಥ ನಾಮಾವಳಿ. ಈ ನಾಮಾವಳಿಯನ್ನ ಶ್ರೀಮತಿ ಜಿ ಯಶೋಧಾ ಪ್ರಕಾಶ್ ಅವರು ಲೀಡ್ ಮಾಡಬೇಕಾಗಿ ಅವ್ರು ಹೇಳ್ಕೊಡ್ತಾರೆ. ನಾವೆಲ್ಲ ಒಟ್ಟಾಗಿ ಗಟ್ಟಿಯಾಗಿ ಕೊನೆ ಹಾಡನ್ನ ಹೇಳಿ ಆ ಗಣೇಶನ ಮತ್ತು ವಿಶ್ವಗುರು ಸ್ವಾಮಿ ವಿವೇಕಾನಂದರ ಸ್ಮರಣೆ ಮಾಡ್ತಾ ಭಾರತವನ್ನ ವಿಶ್ವಗುರುವಾಗಿ ಕಟ್ಟಲಿಕ್ಕೆ ನಾವೆಲ್ಲರೂ ಸಹ ಪಣ ತೊಡೋಣ ಅಂತ ಹೇಳ್ತಾ, ಸಾರ್ವಜನಿಕ ಗಣೇಶೋತ್ಸವವನ್ನು ಆರಂಭಿಸಿದ್ದೇ ತಿಲಕರು ಸಂಘಟನೆ ಮಾಡುವ ದೃಷ್ಟಿಯಿಂದ ಆ ತಿಲಕರ ಆ ಧ್ಯೇಯೋದ್ದೇಶ ಈಡೇರಲಿ ಅಂತ ಹೇಳ್ತಾ.
ಒಂದೇ ಒಂದು ನಿಮಿಷ. ಈಗ ಮುಂದಿನ ಕಾರ್ಯಕ್ರಮ.